ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧವಾಗಿ ರೂಪಾವತಿ ಸೋಮಯ್ಯ ಆಯ್ಕೆಯಾಗಿದ್ದಾರೆ. ಇನ್ನು ಇಲ್ಲಿನ ಬಳ್ಳೂರು ಪಂಚಾಯಿತಿಯಲ್ಲಿ ಸುಮಾರು 21 ಸದಸ್ಯರುಗಳಿದ್ದು ಎಲ್ಲ ಸದಸ್ಯರು ರೂಪಾವತಿ ಸೋಮಯ್ಯ ಅವರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದರು. ಇನ್ನು ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿದ್ದ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ಇಂದು ನಡೆಸಲಾಗಿತ್ತು. ನೂತನ ಅಧ್ಯಕ್ಷರಿಗೆ ಗ್ರಾಮಸ್ಥರು ಮತ್ತು ಸದಸ್ಯರು ಸಿಹಿ ತಿನಿಸಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಇದೇ ವೇಳೆ ನೂತನ ಅಧ್ಯಕ್ಷೆ ರೂಪಾವತಿ ಸೋಮಯ್ಯ ಮಾತನಾಡಿ, ನನಗೆ ಸಹಕಾರ ನೀಡಿ ಮತ ನೀಡಿದ ಎಲ್ಲ ಸದಸ್ಯರಿಗೆ ಧನ್ಯವಾದ, ಎಲ್ಲರ ಸಹಕಾರ ಗೆಲುವಿಗೆ ಸಾಧ್ಯವಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಕೆಲವೊಂದು ಮೂಲಭೂತ ಸಮಸ್ಯೆಗಳಿವೆ, ಅವುಗಳನ್ನು ಬಗೆಹರಿಸುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯಿತಿಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವುದಾಗಿ ಭರವಸೆ ನೀಡಿದರು. ಬಳ್ಳೂರು ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಅಧ್ಯಕ್ಷರನ್ನ ಮಾಡೋದಕ್ಕೆ ಸಹಕಾರ ನೀಡಿದ ಎಲ್ಲ ಸದಸ್ಯರಿಗೂ ಧನ್ಯವಾದ. ಸಣ್ಣ ಪುಟ್ಟ ವಿಚಾರಕ್ಕೆ ಬೇಜಾರು ಮಾಡ್ಕೋಬಾರದು, ಎಲ್ಲರೂ ನಮ್ಮ ಸದಸ್ಯರೇ, ಕೊಟ್ಟ ಭರವಸೆಗಳನ್ನು ಈಡೇರಿಕೆ ಮಾಡ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ಧನ್ಯವಾದ ಅಂತ ಚಂದ್ರಶೇಖರ್ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪ್ರಕಾಶ್ ರೆಡ್ಡಿ, ಚಂದ್ರಶೇಖರ್, ಮಂಜುನಾಥ್ ರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರು ಶ್ರೀನಿವಾಸ್ ರೆಡ್ಡಿ, ಚಂದ್ರಾರೆಡ್ಡಿ, ಅನಿಲ್ ಕುಮಾರ್, ಮಂಜುನಾಥ್ ಟಿವಿಎಸ್ ಶೋರೂಮ್ನ ಮಾಲೀಕರು ನಾರಾಯಣಸ್ವಾಮಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಗ್ರಾಮಸ್ಥರಿಗೂ ಎಲ್ಲ ನನ್ನ ವಂದನೆಗಳು. ನನಗೆ ಈ ಸ್ಥಾನವನ್ನು ಕೊಟ್ಟಿರುವಂತಹ ಎಲ್ಲರಿಗೂ ನಾನು ನೀತಿ ನಿಷ್ಠೆಯಿಂದ ಆ ಕೆಲಸವನ್ನು ನಡೆಸ್ಕೊಂಡು ಹೋಗ್ತೀನಿ. ಯಾವುದೇ ಒಂದು ಕುಂದುಕೊರತೆ ಬರದೇ ಇರೋ ಥರ ನಾನು ಕಾಪಾಡ್ಕೊಂಡು ಹೋಗ್ತೀನಿ.
ಯಾರೂ ತಾರತಮ್ಯ
ಯಾವುದೇ ತಾರತಮ್ಯ ಇಲ್ಲದೆ ಎಲ್ರನ್ನೂ ಒಂದೇ ಸಮಾನವಾಗಿ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತ ಭಾವಿಸ್ತೀನಿ.
ಎಲ್ಲರೂ ಒಂದು.
ದಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಶ್ರೀಮತಿ ರೂಪಾವತಿ ಸೋಮಯ್ಯನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಆಯ್ಕೆಯಾಗಿರುವಂಥ ಸಂದರ್ಭಕ್ಕೆ ಸಹಕರಿಸಿದ ಎಲ್ಲ ಬಳ್ಳೂರಿನ ಸದಸ್ಯರಿಗೂ, ಗ್ರಾಮ ಪಂಚಾಯತಿಯ ಸದಸ್ಯರಿಗೂ ಮತ್ತು ಬಳ್ಳೂರಿನ ಎಲ್ಲ ಮುಖಂಡರಿಗೂ ಮತ್ತು ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಡೆದಂಥ ಅಧ್ಯಕ್ಷರ ಚುನಾವಣೆಯಲ್ಲಿ ಶ್ರೀಮತಿ ರೂಪಾವತಿ ಸೋಮಯ್ಯನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಅಭಿನಂದನೆಗಳು. ಅವರು ಅಧ್ಯಕ್ಷರಾಗಿರೋ ಸಹಕರಿಸಿದಂಥ ಎಲ್ಲ ಸದಸ್ಯರಿಗೂ, ಊರಿನ ಮುಖಂಡರು, ಹಿರಿಯ ಮುಖಂಡರಿಗೂ, ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಐದು ಊರಿನ ಮುಖಂಡರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಮೊದಲು ಲತಾ ಗಣೇಶ್ ಅವರು ಚೇರ್ಮನ್ ಆಗಿದ್ದರು. ಕಾರಣಾಂತರಗಳಿಂದ ಅವ್ರು ರಾಜೀನಾಮೆ ಕೊಟ್ಟ ಹಿನ್ನೆಲೆಯಲ್ಲಿ ಶ್ರೀಮತಿ ರೂಪಾ ಸೋಮಯ್ಯನವ್ರನ್ನ ಎಲ್ಲರೂ ಒಮ್ಮತವಾಗಿ ಆಯ್ಕೆ ಮಾಡಿ ಯಾವುದೇ ಚುನಾವಣೆ ಇಲ್ಲದಾಗೆ ಸುಸೂತ್ರವಾಗಿ ಅಧ್ಯಕ್ಷರ ಸ್ಥಾನವನ್ನು ನಿಭಾಯಿಸಿ ಇವತ್ತು ಅಧ್ಯಕ್ಷರ ಮಾಡಿ ಕರ್ಕೊಂಡ್ಬಂದಿದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಹಾಗೂ ಈ ಬಳ್ಳೂರು ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಯಾವುದೇ ತೊಂದರೆ ಆಗಿರ್ಬೋದು, ಕುಂದುಕೊರತೆ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವೆಲ್ಲರೂ ಒಮ್ಮತದಿಂದ ಒಗ್ಗೂಡಿ ಒಂದೇ ಅಧ್ಯಕ್ಷರಾದಂಥ ರೂಪಾವತಿಯ ಜೊತೆ ಹೂಡಿ ಎಲ್ಲ ಕಾರ್ಯಗಳನ್ನು, ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ನೋಡ್ತೇವೆ ಅಂತ ಎಲ್ರಿಗೂ ನಾವು ಈ ಮೂಲಕ ಭರವಸೆಯನ್ನು ಕೊಡ್ತಾ ಇದ್ದೀವಿ.
ವರದಿ Anand Kumar, K99 Kannada news channel, Anekal.